ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಜ್ವಾಲಾಮುಖಿಯಾಗಿದ್ದಾರೆ. ಇನ್ನೇನು ಸಿಡಿದೇಳುವುದಷ್ಟೇ ಬಾಕಿ. ಭಾಗ್ಯ ತನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ರೆಡಿ ಆಗೋದ್ರ ಜೊತೆಗೆ ಶ್ರೇಷ್ಠ ತಮ್ಮ ಜೊತೆನೇ ಇರಬೇಕು ಅಂತ ಬಯಸ್ತಿದ್ದಾರೆ. ಯಾಕೆ ಏನು ಅನ್ನೋ ಸತ್ಯ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಿದ್ರೆ ಭಾಗ್ಯ ಕಳಿಸೋ ಗಿಫ್ಟ್ ಏನಾಗಿದೆ ಶ್ರೇಷ್ಠಗೆ? ಭಾಗ್ಯ ಕಾಲ್ ಮಾಡಿ ಏನು ಹೇಳ್ತಾರೆ? ಭಾಗ್ಯ ಏನು ಮಾಡೋಕ್ಕೆ ಹೊರಟಿದ್ದಾರೆ? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರು ಅಂದ್ಕೊಂಡ್ರು ತನ್ನ ಮಗ ಸೊಸೆ ಹತ್ರ ಆಗ್ತಿದ್ದಾರೆ, ನನ್ನ ಮಗನಿಗೆ ಸೊಸೆ ಮೇಲೆ ಪ್ರೀತಿ ಆಗ್ತದೆ ಅಂತ. ಆದರೆ ಈಗಲೂ ಕೂಡ ಯಾವುದೇ ರೀತಿ ಪ್ರೋಗ್ರೆಸ್ ಕೂಡ ಇಲ್ಲ ಅದರಲ್ಲಿ. ಈ ಕಡೆ ಭಾಗ್ಯ ತಾಂಡವ್ನ ಮದುವೆ ವಾರ್ಷಿಕೋತ್ಸವಕ್ಕೆ ಬಟ್ಟೆ ತಗೋಬೇಕು, ಪರ್ಚೇಸ್ ಮಾಡಬೇಕು ಅಂತ ಮಾಲಿಗೆ ಕರ್ಕೊಂಡು ಬರ್ತಾರೆ. ಬಟ್ ತಾಂಡವ್ಗಂತೂ ತಲೆ ಕೆಟ್ಟು ಹೋಗಿದೆ, ಭಾಗ್ಯ ಯಾಕೆ ಈ ರೀತಿ ಆಡ್ತಿದ್ದಾಳೆ ಅಂತ, ಅವಳು ಎಂದಿನಂತೆ ಬಿಹೇವ್ ಮಾಡ್ತಿಲ್ಲ ಅಂತ. ಅದೇ ಕಾರಣಕ್ಕೆ ತಾಂಡವ್ ಯಾಕೆ ಏನು ಸ್ಪೆಷಲ್ಲು, ಸುಮ್ಮನೆ ಮನೆಗೆ ಹೋಗೋಕ್ಕಾಗಲ್ವ ಅಂದಾಗ ನಾನು ಹೇಳ್ದೆ ಅಲ್ವಾ ನನಗೆ ಬಟ್ಟೆ ಬೇಕು ಅಂತ ಅಂತ ಹೇಳಿ ಮಾಲ್ ಒಳಗಡೆ ಹೋಗ್ತಾರೆ. ಈ ಕಡೆ ತಾಂಡವ್ಗೆ ಬಾಬಾ ಬಂದು ಎಚ್ಚರಿಕೆ ಕೊಡ್ತಾರೆ. ಕಡಲು ಶಾಂತವಾಗಿ ಹರಿತಾ ಇದ್ದರೆ ಎಲ್ಲ ಕೂಡ ಚೆನ್ನಾಗೇ ಇರುತ್ತೆ, ಆದರೆ ಸಮುದ್ರ ಒಮ್ಮೆಲೆ ಉಕ್ಕಿ ಹರಿದ್ರೆ ಏನಾಗುತ್ತೆ ಅಂತ ಗೊತ್ತಾ? ಅದರ ರಭಸಕ್ಕೆ ಎಲ್ಲ ಕೂಡ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಹಾಗೆ ನಿನ್ನ ಜೊತೆ ಇರ್ತಕ್ಕಂತಹ ಕಡಲು ಕೂಡ ರುಚಿಗೆದ್ದಿದೆ. ಖಂಡಿತವಾಗ್ಲೂ ಅದರಿಂದ ಆಗ್ತಕ್ಕಂಥ ಅನಾಹುತ ತುಂಬ ದೊಡ್ಡದಾಗೇ ಇರುತ್ತೆ. ಕಾಲ ಎಲ್ಲವನ್ನ ತೀರ್ಮಾನಿಸುತ್ತೆ, ಯಾವುದೂ ಕೂಡ ನಮ್ಮ ಕೈಯಲ್ಲಿರುವುದಿಲ್ಲ. ಎಲ್ಲ ಕೈ ಮೀರಿ ಹೋಗದ ನಾವು ಅಂದ್ಕೊಳ್ದಿರೋ ಘಟನೆಗಳು ಜರುಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಬಾಬಾ ಅಲ್ಲಿಂದ ಹೋದರೆ ಕುಸುಮರು ತಾಂಡವ್ಗೆ ಕಾಲ್ ಮಾಡ್ತಾರೆ. ಎಲ್ಲಿ ನನ್ನ ಸೊಸೆ, ನೀವು ಯಾಕೆ ಮನೆಗೆ ಬಂದಿಲ್ಲ ಅಂತ. ನಿನ್ನ ಸೊಸೆನ ಇಲ್ಲಿ ಮಾಲಿಗೆ ಕರ್ಕೊಂಡು ಬಂದಾಳೆ, ಅದಕ್ಕೆ ಇನ್ನೂ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೆ, ಅದಕ್ಕೆ ಬಟ್ಟೆ ತೊಗೋಬೇಕಂತೆ. ಒಳ್ಳೆ ನಿಜ ಹೇಳ, ಒಂದು ತಿಂಗಳು ಯಾವಾಗ ಮುಗಿಯತ್ತೆ ಅಂತ ಕಾಯ್ತಾ ಇದ್ದೀನಿ ನಾನು. ಆ ಪೀಡೆಯಿಂದ ಬಿಡುಗಡೆ ಸಿಗುತ್ತೆ ನನಗೆ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮವರು ಏನು ಮಾತಾಡ್ತಿದ್ಯಾ ತಾಂಡವ್, ಇನ್ನೂ ಕೂಡ ಒಂದು ತಿಂಗಳು ಮುಗ್ದಿಲ್ಲ ಅನ್ನೋ ಎಚ್ಚರಿಕೆ ನಿನಗಿರಲಿ. ನನ್ನ ಸೊಸೆ ಏನು ಕೇಳ್ತಾಳೋ ಎಲ್ಲವನ್ನ ಕೂಡ ತಗೊಡ್ಬೇಕು, ಯಾವುದೇ ರೀತಿ ಅವಳಿಗೆ ಬೇಜಾರಾಗಬಾರ್ದು ಅಂತ ಕುಸುಮ ಅವರು ತಾಕೀತು ಮಾಡ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಭಾಗ್ಯ ಕೂಡ ಬರ್ತಾರೆ. ಏನು ಮಾಡ್ತಿದ್ರ ಇನ್ನೂ ಇಲ್ಲಿ ಅಂತ. ಪಾಪ ತಾಂಡವ್ ನಿನ್ನೆ ಹುಡುಕ್ತಿದ್ದೆ ಭಾಗ್ಯ ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಸರಿ ಅಂತ ಹೇಳಿ ಭಾಗ್ಯ ಜೊತೆ ಒಳಗಡೆ ಹೋಗ್ತಾರೆ. ಸ್ಯಾರಿ ಸೆಕ್ಷನ್ಗೆ ಹೋಗಿದ್ದೆ, ನಾಳೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ತುಂಬ ಮುದ್ದಾಗಿ ಕಾಣಿಸ್ಬೇಕು ಅಂತ ಸೀರೆ ತೋರಿಸಿ ಅಂತ ಕೇಳ್ತಿದ್ದಾರೆ. ಹೌದಾ ಮೇಡಮ್ ಅಂತ ಹೇಳಿ ಅವರು ಕೂಡ ಒಂದು ಒಳ್ಳೊಳ್ಳೆ ಸೀರೆಗಳನ್ನ ತೋರಿಸ್ತಾರೆ. ಈ ಕಡೆ ಭಾಗ್ಯ ಇದು ಹೇಗಿದೆ, ಇದು ಚೆನ್ನಾಗಿದೆಯಾ, ಇದನ್ನು ತಗೊಳ್ಳ ಅಂತ ಕೇಳ್ತಿದ್ರೆ ಯಾವುದಾದ್ರೂ ಬೇಕಾ ತಗೋ, ನೀನು ತಾನೇ ಕರ್ಕೊಂಡು ಬಂದಿರೋದು, ನಿನ್ಗೇನು ಬೇಕೋ ಅದನ್ನು ತಗೋ, ನನ್ನನ್ನು ಕೇಳಬೇಡ, ನನ್ನ ತಲೆ ಕೆಟ್ಟು ಹೋಗಿದೆ ನನಗೆ ಅಂತ ತಾಂಡವ್ ಹೇಳ್ತಿದ್ರೆ ಯಾವ್ದು ಚೆನ್ನಾಗಿದೆ ಹೇಳಿ ಅಂತಾನೆ ಕೇಳ್ತಿದ್ದಾರೆ. ಯಾಕೆ ಬಗ್ಗೆ ಈ ರೀತಿ ಆಡ್ತಿದ್ಯಾ, ಒಳ್ಳೆ ತಲೆ ಕೆಟ್ಟೋಳು ಆಗ್ತಿದ್ಯಲ್ಲ, ಯಾಕೆ ಈ ರೀತಿ ಏನಾಯಿತು ನಿನಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ತಾಂಡವ್ ಎಷ್ಟೇ ಮಾತಾಡಿದ್ರು ಮಾತ್ರ ಭಾಗ್ಯ ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡ್ತಿಲ್ಲ. ಅದೇ ಕಾರಣಕ್ಕೆ ಈ ಕಡೆ ನಾನೇ ಮಾತಾಡ್ತಾ ಇದ್ರೆ ನೀನೇನು ನೋಡಿದ್ರೆ ಯಾವುದಕ್ಕೂ ರಿಯಾಕ್ಟ್ ಮಾಡ್ದೇ ಇದೆಯಾ ಅಂತ ಕೇಳ್ತಿದ್ರೆ ಈ ಸ್ಯಾರಿ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಚೆನ್ನಾಗಿದೆ ಅಂತ ಹೇಳಿದ್ದೆ. ಈ ಕಡೆ ಭಾಗ್ಯ ಒಂದು ಸ್ಯಾರಿ ತಗೋತಾರೆ. ನನ್ನ ನಂತರ ಈ ಕಡೆ ಶಲ್ಯ ಪಂಚೆ ಎಲ್ಲಿದೆ ಅಂತ ಆ ಸೆಕ್ಷನ್ಗೆ ಹೋಗ್ತಿದ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ಜೊತೆ ಫೋನ್ನಲ್ಲಿ ಮಾತಾಡ್ತಿರ್ತಾರೆ. ಶ್ರೇಷ್ಠ ಅಂತೂ ಉರ್ತು ಹೋಗ್ತಿರ್ತಾಳೆ. ಇಲ್ಲಿ ನಾನು ಹಾಸ್ಪಿಟಲ್ಗೆ ಬಂದಿದ್ದೀನಿ, ಏನಾಯಿತು, ಏನು ಟ್ರೀಟ್ಮೆಂಟ್ ಕೊಡ್ಸೋಣ, ಏನೂ ಕೂಡ ಇಲ್ಲ ಅಲ್ವಾ ನಿನಗೆ, ಆರಾಮಾಗಿ ನೀನು ಹೆಂಡತಿ ಜೊತೆ ಹೋಗ್ಬಿಟ್ಟೆ ಅಲ್ವಾ ಅಂತ ಹೇಳ್ತಿದ್ರೆ ಏನು ಹೋಗೋದು, ತಲೆ ಕೆಟ್ಟಂಗೆ ಆಡ್ತಿದ್ದಾಳೆ. ಮಾಲಿಗೆ ಕರ್ಕೊಂಡು ಬಂದಿದ್ದಾಳೆ, ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂತೆ, ಅದಕ್ಕೆ ಅವಳಿಗೆ ಸೀರೆ ಬೇಕಂತೆ ಅಂತ ಹೇಳ್ತಿರುವಷ್ಟರಲ್ಲಿ ಭಾಗ್ಯನೇ ಬರ್ತಾರೆ, ಫೋನ್ ಕಿತ್ಕೋತಾರೆ. ಏನು ಶ್ರೇಷ್ಠ, ನಾನು ನನ್ನ ಗಂಡನ ಜೊತೆ ಬಂದ್ವಿ ಅಲ್ವಾ, ನೀನು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಾಯ್ತಲ್ವ, ನಾನು ನನ್ನ ಗಂಡ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ, ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಹೊರಗಡೆ ಬರ್ತಿದ್ದಾಗ ನೀವು ಯಾಕೆ ಶ್ರೇಷ್ಠ ಜೊತೆ ಮಾತನಾಡ್ತಿದ್ರಿ, ಆಲ್ರೆಡಿ ಆಕೆನ ವಿಚಾರಿಸ್ಕೊಂಡು ಆಗಿತ್ತಲ್ವ ಅಂತ ಹೇಳ್ತಿದ್ರೆ ಹಾಗೇನಿಲ್ಲ, ಹಾಗೆ ವಿಚಾರಿಸ್ತಿದ್ದೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋಕೆ ನೋಡ್ತಿದ್ದಾರೆ ತಾಂಡವ್. ಸರಿ, ನಾನು ಮನೆಗೆ ಹೋಗ್ತೀನಿ, ನೀನು ಏನಾದರೂ ಮಾಡ್ಕೊ ಅಂತ ಹೇಳ್ತಿದ್ರೆ ಎಲ್ಲಿಗೆ ಹೋಗ್ತಿದ್ರ, ಕೀ ನನ್ನ ಹತ್ರ ಇದೆ, ನನ್ನ ಜೊತೆನೇ ನೀವು ಮನೆಗೆ ಬರಬೇಕು, ಬನ್ನಿ ನಾನು ಹೂ ತೊಗೋಬೇಕು, ನನಗೆ ಹೂ ತೊಗೊಳ್ಳಿ ಅಂತ ಹೇಳಿ ಹೂವಿನ ಅಂಗಡಿ ಕರ್ಕೊಂಡು ಹೋಗ್ತಾರೆ ಭಾಗ್ಯ. ಅಲ್ಲೂ ಕೂಡ 6 ಮೊಳ ಹೂ ಕೇಳ್ತಾರೆ ಭಾಗ್ಯ. ತಕ್ಷಣ 6 ಮೊಳನ ಏನಾಗಿದೆ ನನಗೆ ಅಂತ ತಾಂಡವ್ ಕೇಳ್ತಿದ್ರೆ ಬೇಕು, ಯಾಕೆ ಬೇಡವಾ, ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ 6 ಮೊಳ ಹೂ ಬೇಡವಾ ಅಂತ ಭಾಗ್ಯ ಹೇಳಿದಾಗ ಹೂವಿನ ಮಾರೋರು ಒಳ್ಳೇದಾಗ್ಲಮ್ಮ, ನನ್ನ ಸಂಸಾರ 100 ವರ್ಷ ಚೆನ್ನಾಗಿರಲಿ ಅಂತಾರೆ. ಏನು ಮಾಡೋದು, ಚೆನ್ನಾಗಿರಬೇಕು ಅನ್ನುವ ಆಸೆ ನಮಗೂ ಕೂಡ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ವ ಅಂತ ತುಂಬ ನೊಂದ್ಕೊಂಡು ಹೇಳ್ತಾರೆ. ಈ ಕಡೆ ಸುನಂದವರು ನನ್ನ ಮಗಳು ಬರಲಿ, ನನ್ನ ಮಗಳಿಗೆ ಎಲ್ಲ ಸತ್ಯ ಹೇಳ್ತೀನಿ, ನನ್ನ ಮಗಳಿಗೆ ಎಲ್ಲ ಸತ್ಯ ಕೂಡ ಗೊತ್ತಾಗಬೇಕು ಅಂತ ಹೇಳ್ತಿದ್ದಾರೆ. ಹೌದಮ್ಮ, ನಾನು ಅತ್ತೆ ಯಾಕೆ ಸುಮ್ಮನಿದ್ವಿ ಅಂತ ಗೊತ್ತಿದ್ಯಾ ನಿನಗೆ ವಿಷಯ ಹೇಳ್ದೆ, ದಯವಿಟ್ಟು ಹೇಳಬೇಡ ಅಂದಾಗ ಇಲ್ಲ ಕಣೆ ನಾನು ಹೇಳೇ ಹೇಳ್ತೀನಿ ಅಂತಾರೆ. ಹೌದಾ ಹೇಳು, ಅಕ್ಕ ಬರ್ತಾಳೆ ಕರ್ಕೊಂಡು ಹೋಗು, ಅಲ್ಲೇ ಒಂದಷ್ಟು ವಿಷ ಕೊಡು ಸಾಯ್ತಾಳೆ, ಇಷ್ಟೆಲ್ಲ ಆದಮೇಲೆ ಅಕ್ಕ ಬದುಕ್ತಾಳೆ ಅಂತ ಅಂದ್ಕೊಂಡಿದ್ಯಮ್ಮ, ನಾನು ಅತ್ತೆ ಅದೇ ಕಾರಣಕ್ಕೆ ಈ ವಿಶ್ವನ ಮುಚ್ಚಿಟ್ಟಿರೋದು ಅಕ್ಕನಿಂದ ಅಂತ ಪೂಜಾ ಹೇಳ್ತಿದ್ದಾಗೆ ಈ ಕಡೆ ಹೌದು, ನನ್ನ ಮಗಳನ್ನ ಕರ್ಕೊಂಡು ಹೋದರೆ ಎಲ್ಲ ಜನಗಳು ಕೂಡ ಅಕ್ಕಪಕ್ಕದವ್ರು ಆಡ್ಕೋತಾರೆ, ಯಾರೂ ಕೂಡ ಅವನು ತಪ್ಪು ಅಂತ ಹೇಳೋದಿಲ್ಲ, ನನ್ನ ಮಗಳದೇ ತಪ್ಪು ಅಂತ ಹೇಳ್ತಾರೆ. ಇಲ್ಲ ನಾನು ಹೇಳೋದಿಲ್ಲ ಅಂತ ಸುನಂದವ್ರು ಕೂಡ ಅನ್ಕೋತಿದ್ದಾಗೆ ಕುಸುಮವ್ರು ಬರ್ತಾರೆ. ಹೌದು ಸುನಂದವ್ರೆ, ನಾವು ಭಾಗ್ಯಕ್ಕೆ ಸತ್ಯ ಹೇಳದೇ ಇರೋದೇ ಅದು, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗ್ತದೆ. ಮಗ ಸೊಸೆ ಎಲ್ಲಿದ್ದಾರೆ ಗೊತ್ತಾ, ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಸೀರೆ ಬಟ್ಟೆ ತೊಗೊಳಕ್ಕೆ ಹೋಗಿದ್ದಾರೆ. ಅವರಿಬ್ಬರಿಗೂ ತುಂಬ ಹತ್ರ ಆಗ್ತಿದ್ದಾರೆ. ಮೊದಲಾಗಿಲ್ಲ ನನ್ನ ಮಗ ಅವಳು ಡ್ಯಾನ್ಸ್ ಆಡ್ದಾಗಿದ್ದಾಗ ಎಷ್ಟು ಬದಲಾಗಿದ್ದಾನೆ ಗೊತ್ತಾ, ಭಾಗ್ಯ ಅಂದರೆ ತುಂಬ ಇಷ್ಟ. ರೆಸ್ಟೋರೆಂಟ್ ಕರ್ಸ್ಕೊಂಡಿದ್ದ ಗೊತ್ತಾ, ಈಗ ಮಾಲ್ಗೆ ಹೋಗಿದ್ದಾರೆ ಗೊತ್ತಾ, ಖಂಡಿತವಾಗ್ಲೂ ಚೆನ್ನಾಗಿರ್ತಾರೆ, ನಾವು ಆ ರೀತಿ ಮಾಡೋಣ.
ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ ಅಂತ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಅಮ್ಮ ನೋಡಿ ಅಮ್ಮ ನೀನು ಬಂದ್ಯಾ, ತುಂಬ ಖುಷಿ ಆಗ್ತದೆ ಅಮ್ಮ. ನಾಳೆ ಹೇಗೂ ವೆಡ್ಡಿಂಗ್ ಆ್ಯನಿವರ್ಸರಿ ಇಟ್ಕೊಂಡಿದ್ದೆ, ಗ್ರ್ಯಾಂಡಾಗಿ ಎಂತಗೆಂತ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಆಗಬೇಕು ಅದು, ನೀನು ಬಂದ್ಯಲ್ಲ ತುಂಬಾ ಖುಷಿ ಆಯಿತು ಅಂತಾರೆ. ಹೋಗಮ್ಮ ರೆಸ್ಟ್ ತಗೋ ಭಾಗ್ಯ ಅಂತ ಕುಸುಮ ಅವ್ರು ಹೇಳಿದ್ದಕ್ಕೆ, ಇಲ್ಲ ಅತ್ತೆ ರೆಸ್ಟ್ ತೊಗೊಂಡ್ರೆ ಹೇಗೆ, ಎಷ್ಟೊಂದು ಕೆಲಸ ಇದೆ ಎಲ್ಲನೂ ಕೂಡ ಮಾಡಬೇಕಲ್ವ, ರೆಸ್ಟ್ ತೊಗೊಂಡ್ರೆ ಆಗತ್ತಾ? ಪೂಜಾ ಸುಂದರಿ ನೀವಿಬ್ಬರು ನನಗೆ ಸಹಾಯ ಮಾಡ್ತೀರಾ ತಾನೇ, ಬನ್ನಿ ಸಹಾಯ ಮಾಡಿ ಅಂತ ಹೇಳಿ ತುಂಬ ವಿಚಿತ್ರವಾಗಿ ನಡ್ಕೊಳ್ತಿದ್ದಾಳೆ ಭಾಗ್ಯ. ಇದನ್ನು ನೋಡಿದ್ದೆ ಈ ಕಡೆ ಏನಿದು ತಾಂಡವ್, ಭಾಗ್ಯ ಈ ರೀತಿ ಆಡ್ತಿದ್ದಾಳೆ ಅಂತ ಕೇಳ್ತಿದ್ದಾರೆ. ಯಾಕೆ ಈ ರೀತಿ ಆಡ್ತಿದ್ದಾಳೆ ಅಂದರೆ ತಲೆ ಕೆಟ್ಟಿದೆ ಅವಳಿಗೆ, ಅವಳನ್ನೇ ಕೇಳಬೇಕು, ಅವಳೆ ಹುಚ್ಚುಚ್ಚಿ ಥರ ಆಡ್ತಿದ್ದಾಳೆ ಅಂತ ತಾಂಡವ್ ಕೂಡ ಹೇಳ್ತಾರೆ. ಇದನ್ನು ನೋಡಿ ಕುಸುಮವ್ರಿಗೆ ಗಾಬರಿ ಆಗ್ತದೆ, ನನಗೆ ಯಾಕೋ ಗಾಬರಿ ಆಗ್ತದೆ ಅಂತ ಹೇಳಿ ಗಂಡಂಗೆ ಹೇಳ್ತಿದ್ರೆ, ಸುಮ್ಮನೆ ವಿನಾಕಾರಣ ನೀನೇ ಏನೇನೋ ಆಲೋಚನೆ ಮಾಡ್ತಿದ್ಯಾ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಹೌದು, ಹೀಗೆ ಮಾಡಿ ಮಾಡಿ ಇವತ್ತು ನನ್ನ ಮಗಳು ಬದುಕು ಈ ರೀತಿ ಆಗ್ಬಿಟ್ಟಿರೋದು ಅಂತ ಸುನಂದ್ ಅವ್ರು ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ಭಾಗ್ಯ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಮತ್ತೊಬ್ಬರು ವಿಶೇಷ ಅತಿಥಿಗೆ ಆಹ್ವಾನ ಕೊಟ್ಟಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಶ್ರೇಷ್ಠ. ಶ್ರೇಷ್ಠ ಮನೆಗೆ ಗಿಫ್ಟ್ ಹೋಗಿದೆ. ಅಲ್ಲಿ ತಲೆಗೆ ಒಂದು ಬೊಟ್ಟು ಎಲ್ಲವನ್ನ ಕೂಡ ಭಾಗ್ಯ ಕಳಿಸಿದ್ದಾರೆ. ಅದನ್ನು ನೋಡಿದ್ದೆ, ಈ ಭಾಗ್ಯ ಯಾಕೆ ನನಗೆ ಕಳಿಸಿದ್ಲು ಅಂದ್ಕೊಂಡಿದ್ದೆ. ಭಾಗ್ಯ ಕಾಲ್ ಮಾಡ್ತಾರೆ, ಇದನ್ನೆಲ್ಲ ಯಾಕೆ ನನಗೆ ಕಳಿಸಿದ್ಯಾ ಅಂದಾಗ, ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದಕ್ಕೆ ನೀನೇ ನನ್ನ ಜೊತೆ ನಿಂತು ಎಲ್ಲವನ್ನ ಕೂಡ ರೆಡಿ ಮಾಡಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆಲ್ಲವನ್ನ ಕೂಡ ಕಳಿಸಿದ್ದೀನಿ, ಬಂದ್ಬಿಡು ಆಯಿತಾ, ಮಿಸ್ ಮಾಡಿದೆ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠಾಗಿ ಏನು ಮಾಡೋಕೆ ಹೊರಟಿದ್ದಾಳೆ ಭಾಗ್ಯ ಅಂತ ತಲೆ ಕೆಟ್ಟು. ಖಂಡಿತವಾಗ್ಲೂ ಭಾಗ್ಯ ಏನು ಮಾಡ್ಬೋದು, ಖಂಡಿತ ಭಾಗ್ಯ ಶ್ರೇಷ್ಠ ಮತ್ತು ತಾಂಡವ ಸಂಬಂಧನ ಎಲ್ಲರ ಮುಂದೆ ಬಿಚ್ಚಿಡೋಕೆ ರೆಡಿ ಆಗ್ತಿದ್ದಾರೆ. ಆ ಸತ್ಯ ನನಗೆ ಗೊತ್ತದೆ ಅಂತ ಹೇಳಿ ತನ್ನಿಂದ ಯಾರು ತನ್ನ ಬದುಕಿನ ಕರಾಳ ಸತ್ಯವನ್ನು, ಬಹುದೊಡ್ಡ ಸತ್ಯವನ್ನು ಮುಚ್ಚಿಟ್ರೋ ಅವ್ರಿಗೆಲ್ರಿಗೂ ಕೂಡ ತೋರಿಸ್ಬೇಕು ಅಂತ ಈ ಒಂದು ಅರೇಂಜ್ಮೆಂಟ್ನ ಇಟ್ಕೊಂಡಿದ್ದಾರೆ. ಜೊತೆಗೆ ತಾಂಡವ್ನ ಪ್ರಶ್ನೆ ಮಾಡೋದು, ಜೊತೆಗೆ ಶ್ರೇಷ್ಠ ತಾಂಡವ್ ನಡುವೆ ಇರ್ತಕ್ಕಂಥ ಪ್ರೀತಿ ಬಂಧ ಏನು ಅಂತ ಜಗತ್ತಿಗೆ ತೋರಿಸೋದ್ರ ಮುಖಾಂತರ ತನ್ನ ಅವಶ್ಯಕತೆ ಇಲ್ಲದೆ ಇರೋ ತಾಂಡವ್ ಬದುಕಿನಿಂದ ದೂರ ಹೋಗೋದೇ ಭಾಗ್ಯ ಇಂಟೆನ್ಷನ್ ಆಗಿದೆ. ಹಾಗಿದ್ರೆ ಭಾಗ್ಯ ಏನು ಮಾಡಿ ಆರ್ಮೊಳ ಹೂವ ಯಾತಕ್ಕೆ ಇಲ್ಲಿ ಭಾಗ್ಯ ಗಂಡ ಬದುಕಿದ್ದು ವಿಧವೆ ಆಗೋಕೆ ರೆಡಿ ಆಗ್ತಿದಾರ, ಏನು ಮಾಡೋಕೆ ಹೊರಡ್ತಾ ಇದ್ದಾರೆ? ತನ್ನ ಮಾಂಗಲ್ಯ ಒಂದು ಭಾಗ್ಯ ಯಾರಿಂದ ಸಿಕ್ತೋ ಆ ವ್ಯಕ್ತಿನೇ ತನ್ನ ಜೊತೆ ಇಲ್ಲ ಅಂದಾಗ ಅದರ ಅವಶ್ಯಕತೆ ಏನು ಅನ್ನೋ ಪ್ರಶ್ನೆಯನ್ನು ಮುಂದೂಡೋದ್ರ ಮುಖಾಂತರ ಉತ್ತರವನ್ನು ಕಂಡುಕೊಳ್ಳೋಕೆ ಮುಂದಾಗ್ತಿದ್ದಾರೆ ಭಾಗ್ಯ. ಈ ಕಡೆ ಭಾಗ್ಯ ನಿರ್ಧಾರ ಏನಾಗಿರುತ್ತೆ, ಹೇಗಿರುತ್ತೆ ಆ ಒಂದು ಸಂಚಿಕೆ, ಈ ಕಡೆ ಭಾಗ್ಯ ಸಿಡಿದೆದ್ದಿದ್ದೆ ಯಾವ ರೀತಿ ಸ್ಫೋಟಗೊಳ್ತಾರೆ, ಅವರ ಸ್ಫೋಟಕ್ಕೆ ಯಾರೆಲ್ಲ ಭಸ್ಮವಾಗ್ತಾರೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.